ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ತೆ. Welcome back to my channel Eshanna Jakkanahalli. ಸ್ನೇಹಿತರೆ, ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದ ವಿಚಾರ ಏನಪ್ಪ ಅಂದರೆ, ಅಯೋಧ್ಯೆಯಲ್ಲಿ ಮಸೀದಿಯನ್ನು ಕೆಡವಿ ಮಂದಿರವನ್ನು ಕಟ್ಟಿದ್ದು ಆಯಿತು. ಅಂದರೆ ಬಾಬ್ರಿ ಮಸೀದಿಯನ್ನು ಒಡೆದಾಕಿದ್ರು. ಆಗ ಅಲ್ಲಿಯ ಉತ್ಖನನ ಎಲ್ಲ ನಡೀತು. ಕೋರ್ಟು ಇಲ್ಲಿ ಮಂದಿರವೇ ಇತ್ತು ಅನ್ನೋ ತೀರ್ಪನ್ನು ಕೊಡ್ತು. ಸ್ನೇಹಿತರೆ, ಈಗ ಅದೇ ಸಾಲಿಗೆ ಕಾಶಿಯ gyanavapi ಮಸೀದಿ, ವಾರಾಣಸಿ ಅಂತ ಏನು ಕರೀತಾರೆ, ಅದು ಕೂಡ ಸೇರಿಕೊಂಡಿದೆ ಸ್ನೇಹಿತರೆ. ಇಲ್ಲಿ ಇನ್ನೂ ಅನೇಕ ಸತ್ಯಗಳು, ಸಾಕ್ಷಿಗಳು ದೊರೆತಿವೆ. ಅವೇನು ಅಂತ ಹೇಳ್ತಾ ಹೋಗ್ತೀನಿ ಕೇಳಿ. ಅದಕ್ಕೆ ಮುಂಚೆ ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ ಅಂತ ಹೇಳ್ತಾ ವಿಡಿಯೋ ಶುರು ಮಾಡ್ತಿದ್ದೀನಿ ಸ್ನೇಹಿತರೆ. ಸ್ನೇಹಿತರೆ, ಇಲ್ಲಿ ಅಯೋಧ್ಯೆಗಿಂತ ಅತಿ ಹೆಚ್ಚಾಗಿ ನಮಗೆ ಗೋಚರ ಆಗುತ್ತೆ ಏನಪ್ಪ ಅಂದರೆ, ಇದು ಮಸೀದಿಯಲ್ಲ ಮಂದಿರವೇ ಅಂತ. ಮಸೀದಿಯ ಆ್ಯಕ್ಚುಲಿ ಅದಿರೋದು gyanavapi ಮಸೀದಿ ಅಂತ. ಆದರೆ ಆ ಮಸೀದಿಯ ಗೋಡೆ, ಗೋಡೆ ಅನ್ನೋದಕ್ಕಿಂತ ಕಂಬಗಳಿರ್ತಾವಲ್ಲ, ಪಿಲ್ಲರ್, ಆ ಪಿಲ್ಲರ್ಗಳು ನಮ್ಮ ಹಿಂದೂ ದೇವಾಲಯದ ಥರ ಇರುತ್ತೆ, ಇದೆ ಇರುತ್ತೆ ಅನ್ನೋದಕ್ಕಿಂತ ಇದೆ ಸ್ನೇಹಿತರೆ. ಅಲ್ಲೇ ಗೊತ್ತಾಗುತ್ತೆ ಇದನ್ನು ಮಂದಿರವನ್ನು ಕೆಡವಿ ಮಸೀದಿ ಕಟ್ಟಿರೋದು ಅಂತ. ಔರಂಗಜೇಬನ ಒಂದು ಕೃತ್ಯ ಅನ್ಕೋತೀನಿ ಇದು. ಮತ್ತು ದೇವಾಲಯದ ದೇವಾಲಯ ಅಂತೀನಿ, ಮಸೀದಿಯ ಒಳಗೆ ಅನೇಕ ಶಿವಲಿಂಗಗಳು ಕೂಡ ಪತ್ತೆಯಾಗಿವೆ ಅನ್ನೋ ಮಾತು ಕೇಳಿ ಬರ್ತಾ ಇದೆ ಸ್ನೇಹಿತರೆ. ಅದಾದ ಮೇಲೆ ಇನ್ನೂ ಒಂದು ಅಚ್ಚರಿಯ ಸಂಗತಿ ಏನು ಗೊತ್ತಾ? ಸುಮಾರು ಮೂವತ್ತೆರಡು ಶಾಸನಗಳು ದೊರೆತಿವೆ. ಅದರಲ್ಲಿ ಕನ್ನಡ, ತೆಲುಗು ಮತ್ತು ಹಿಂದಿ ಭಾಷೆಗಳಲ್ಲಿ ಶಾಸನಗಳು ದೊರೆತಿವೆ ಅನ್ನೋ ಮಾತು ಕೇಳಿ ಬರ್ತಾ ಇದೆ. ಹಿಂದಿ ಅಂದರೆ ದೇವನಾಗರಿ ಲಿಪಿಯಲ್ಲಿದೆ ಅನ್ನೋ ಮಾತು ಕೇಳಿ ಬರ್ತಾ ಇದೆ ಸ್ನೇಹಿತರೆ. ನೋಡಿ, ಎಲ್ಲಿಯ ಕನ್ನಡ, ಎಲ್ಲಿಯ ಅಯೋಧ್ಯೆ, ಎಲ್ಲಿಯ ವಾರಾಣಸಿ, ಅಲ್ಲಿ ಕೂಡ ನಮ್ಮ ಕರ್ನಾಟಕ ಕನ್ನಡ ಶಾಸನ ಸಿಗ್ತವೆ ಅಂದರೆ ಆಗಿನ ಕಾಲದಲ್ಲಿ ನಮ್ಮ ಕನ್ನಡ ಭಾಷೆ ಎಷ್ಟು ಪ್ರವರ್ಧಮಾನದಲ್ಲಿತ್ತು ಅನ್ನೋದನ್ನು ನೀವೇ ಯೋಚನೆ ಮಾಡಿ ಸ್ನೇಹಿತರೆ. ನಿಜಕ್ಕೂ ಇಂಥ ನಾಡಿನಲ್ಲಿ ಹುಟ್ಟಲಿಕ್ಕೆ ನಾವು ಪುಣ್ಯ ಮಾಡಿರಬೇಕು ಸ್ನೇಹಿತರೆ. ಅಯೋಧ್ಯೆಯ ರೀತಿಯೇ ಈ ಮಸೀದಿ ಕೂಡ ಮಂದಿರವಾಗುತ್ತೋ ಏನೋ ಗೊತ್ತಿಲ್ಲ. ಆದರೆ ಅತಿ ಹೆಚ್ಚು ಸಾಕ್ಷಿಗಳು ಅಯೋಧ್ಯೆಗಿಂತ ಹೆಚ್ಚಾಗಿ ಇಲ್ಲಿ ಮಂದಿರವೇ ಇತ್ತು ಅನ್ನೋದಕ್ಕೆ ಮೇಲ್ನೋಟದ ಸಾಕ್ಷಿಗಳೇ ತುಂಬ ಕಾಣಸಿಗ್ತಾ ಇದ್ದಾವೆ. ಸರ್ವೆ ಕೂಡ ಮಾಡೋ ಹಾಗಿಲ್ಲ, ಉತ್ಖನನ ಕೂಡ ಮಾಡೋ ಹಾಗಿಲ್ಲ. ಆ ರೀತಿಯಾಗಿ ಮೇಲ್ನೋಟಕ್ಕೆ ಸಾಕ್ಷಿ ಕಾಣ್ತಾ ಇದೆ. ಆದರೂ ಕೂಡ ಉತ್ಖನನ ಎಲ್ಲ ಮಾಡಿ ಎಂಟುನೂರ ಮೂವತ್ತೊಂಬತ್ತು ಪುಟಗಳ ಚಾರ್ಜ್ ಶೀಟನ್ನು, ಸಾರಿ ಚಾರ್ಜ್ ಶೀಟ್ ಅನ್ನೋಕ್ಕಾಗಲ್ಲ, ಅದನ್ನು ವರದಿಯನ್ನು ಕೊಟ್ಟ ಇದ್ದಾರೆ ಜಡ್ಜ್ಗೆ. ಮತ್ತು ಜಡ್ಜ್ಮೆಂಟ್ ಯಾವಾಗ ಬರುತ್ತೋ ಗೊತ್ತಿಲ್ಲ ಸ್ನೇಹಿತರೆ. ಆದರೆ ಇದು ಕೂಡ ಮಸೀದಿ ಇರುವುದು ಮಂದಿರ ಆಗೋ ಎಲ್ಲ ಲಕ್ಷಣಗಳು ಕಾಣ್ತಾ ಇದೆ. ಆದರೆ ಅಯೋಧ್ಯೆಯ ಒಂದು ಮಸೀದಿಯ ಜಾಗವನ್ನು ತಗೊಂಡವಲ್ಲ, ಮಸೀದಿ ಅನ್ನೋಕ್ಕಿಂತ ಅದಕ್ಕೆ ಮುಂಚೆ ಮಂದಿರವೇ ಆಗಿತ್ತು. ಆ ಬಾಬ್ರಿ ಮಸೀದಿಯ ಜಾಗವನ್ನು ತಗೊಂಡಷ್ಟು ಸುಲಭ ಈ gyanavapi ಮಸೀದಿಯನ್ನು ತಗೊಳ್ಳೋದು ಸುಲಭ ಅಲ್ಲ. ಮೇಲ್ನೋಟಕ್ಕೆ ಜಾಸ್ತಿ ಕೊಂಡರೂ ಕೂಡ ಅಲ್ಲಿ ಆಗಿದ್ದೇ ಬೇರೆ ಆಗಿತ್ತು ಅಯೋಧ್ಯೆಯಲ್ಲಿ. ಇಲ್ಲಿ ಆ ರೀತಿಯ ಲಕ್ಷಣಗಳು ಆಗೋದು ತುಂಬಾ ಕಷ್ಟ. ಒಂದು ವೇಳೆ ಕೋರ್ಟಿಗೆ ಹೋದರೆ ಕೋರ್ಟು ಯಾರ ಪರ ತೀರ್ಪು ಕೊಡುತ್ತೋ ಗೊತ್ತಿಲ್ಲ. ಒಂದು ವೇಳೆ ಅಲ್ಲಿ ಮಂದಿರವೇ ಇತ್ತು, ಮಂದಿರವನ್ನೇ ಕಟ್ಟಿ ಅನ್ನೋದಾದರೆ ಮಸೀದಿಯನ್ನು ಒಡಿಬೇಕಾಗುತ್ತೆ ಸ್ನೇಹಿತರೆ. ಇದಕ್ಕೆ ಕೋರ್ಟ್ ಪರ್ಮಿಷನ್ ಕೊಡುತ್ತೋ ಏನೋ ಗೊತ್ತಿಲ್ಲ. ಆದರೆ ಅಲ್ಲಿ ನೂರಾರು ವರ್ಷಗಳು ಅನ್ನೋದಕ್ಕಿಂತ ಸಾವಿರಾರು ವರ್ಷಗಳ ಹಿಂದೆ ಮಂದಿರ ಇತ್ತು ಅನ್ನೋದು ಬೆಳಕಿಗೆ ಬರುತ್ತೆ. ಈಗೇನು ಕಾರ್ಬನ್ ಡೇಟಿಂಗ್ಗೆ ಒಳಪಡಿಸಿದ್ರೆ ಇದು ಎಷ್ಟು ವರ್ಷದ ಹಿಂದ್ಲುದು ಅಂತ ಆರಾಮಾಗಿ ಹೇಳ್ಬೋದು. ಒಂದು ನೂರು ವರ್ಷ ಹಿಂದೆ ಮುಂದೆ ಆಗುತ್ತಂತೆ, ತುಂಬ ಅಪಾರ ವರ್ಷ ಆಗಿದ್ರೆ ಆ ರೀತಿ ಹೇಳ್ಬೋದು ಸ್ನೇಹಿತರೆ. ಸ್ನೇಹಿತರೆ, ಮತ್ತು ಇಲ್ಲಿ ನಾವು ಅತಿ ಹೆಚ್ಚು ಖುಷಿ ಪಡುವಂಥದ್ದು ಏನಪ್ಪ ಅಂದರೆ ಶಿವಲಿಂಗ ಸಿಕ್ಕಿದೆ. ಅದು ವಾರಾಣಸಿ ಅಂದರೆ ನಿಮಗೆ ಗೊತ್ತು, ಕಾಶಿ ಕಾಶಿ ಅಂತಾರೆ. ಮತ್ತು ಹಿಂದೂಗಳ ಪವಿತ್ರ ಕ್ಷೇತ್ರ ಯಾವುದಪ್ಪ ಅಂದ್ರೆ ಕಾಶಿ. ಗಂಗಾ ನದಿ, ಗಂಗಾ ನದಿಯಲ್ಲಿ ಸ್ನಾನ ಮಾಡಬೇಕು ಅಂತ ಹೇಳ್ತಾರಲ್ಲ, ಆ ರೀತಿ ಹಿಂದೂಗಳ ಪವಿತ್ರ ಕ್ಷೇತ್ರ ಕಾಶಿಯಲ್ಲಿ gyanavapi ಮಸೀದಿ ಇರೋದು ಮಂದಿರ ಆಗುತ್ತಾ ಇದೆ, ಆಗ್ತಾ ಇದೆ ಅನ್ನೋದಕ್ಕಿಂತ ಆಗುವ ಎಲ್ಲ ಲಕ್ಷಣಗಳು ಕಾಣ್ತಾ ಇದೆ ಅನ್ನೋದನ್ನು ಕೇಳಿ ನನಗೆ ಹೆಮ್ಮೆ ಅನ್ನಿಸ್ತಾ ಇದೆ ಸ್ನೇಹಿತರೆ. ನಿಮಗೇನು ಅನಿಸುತ್ತಿದೆ ಕಾಮೆಂಟ್ ಮಾಡಿ ಮತ್ತು ಪಕ್ಕದಲ್ಲೇ ಇರುವ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭುವನೇಶ್ವರಿ ದೇವಿ, ಜೈ ಆರ್ ಸಿ.